ಈ ಒಂದು ಸಾವಿರ ದಿನ ದಿನಗಳಲ್ಲಿ ಸಾವಿರಾರು ಹಗರಣಗಳ ಸರಮಾಲೆ Siddaramaiah ನವರ ಕುತ್ತಿಗೆಗೆ ಸುತ್ತಕೊಂಡಿದೆ. ಸ್ವತಃ Siddaramaiah ನವರು ಮೂಡಾದಲ್ಲಿ ಹದಿನಾಲ್ಕು ಸೈಟನ್ನು ನುಂಗಿ ನಾನು ವಾಪಸ್ ಕೊಡಲ್ಲ ಅಂದವರು ಬಿಜೆಪಿ ಹೋರಾಟದ ಫಲವಾಗಿ ಹದಿನಾಲ್ಕು ಸೈಟನ್ನು ವಾಪಸ್ ಕೊಟ್ಟಿದ್ದಾರೆ. ಈಗಾಗಲೇ ಇಡಿ ತನಿಖೆ ಮಾಡ್ತಾ ಇದೆ. ಸುಮಾರು ಮೂರು ಸಾವಿರ ಕೋಟಿ ದೊಡ್ಡ ಹಗರಣ ಮೈಸೂರು ಮೂಡಾದಲ್ಲಿ ಆಗಿರ್ತಕ್ಕಂಥದ್ದು. ನೂರಾರು ಕೋಟಿ ಹಣವನ್ನು ಈಗಾಗಲೇ ಇಡಿ ಅವರು ಸೀಸ್ ಮಾಡಿದ್ದಾರೆ. ಹಲವಾರು ಜನ ಈಗಾಗಲೇ ಜೈಲಲ್ಲಿದ್ದಾರೆ. ಸ್ವತಃ Siddaramaiah ನವರೇ ಈ ಭ್ರಷ್ಟಾಚಾರದ ಮೂಲ ಪುರುಷ ಆಗಿದ್ದಾರೆ. ಈ ಸರ್ಕಾರ ಬಂದಾಗಿಂದ ಜನಗಳಿಗೆ ನಾವು ಐದು ಗ್ಯಾರಂಟಿ ಕೊಡ್ತೀರಿ, ಈ ಬಿಜೆಪಿಯವರು ನಲವತ್ತು ಪರ್ಸೆಂಟ್ ಕಮಿಷನ್ ತಗೊಂತ ತಗೊಂಡಿದ್ದಾರೆ ಅಂತೇಳಿ ಹಣೆಪಟ್ಟಿ ಕಟ್ಟಿ ಎಲೆಕ್ಷನ್ ಹೋದ್ರು. ಅಂದ್ರೆ ನಾಲ್ಕು ಸಾವಿರ ನಾಲ್ಕು ಲಕ್ಷ ಕೋಟಿ ಬಜೆಟ್ ಅಲ್ಲಿ ನಲವತ್ತು ಪರ್ಸೆಂಟ್ ಅಂದ್ರೆ ಅಪ್ರಾಕ್ಸಿಮೇಟ್ ಒಂದು ಮುಕ್ಕಾಲು ಒಂದ್ ಸಾವಿರದ ಒಂದ್ ಲಕ್ಷದ ಅರವತ್ತು ಸಾವಿರ ಕೋಟಿ. ಆಮೇಲೆ ಟ್ಯಾಕ್ಸ್ಗಳು ಅರವತ್ತೈದು ಸಾವಿರ ಕೋಟಿ ಟ್ಯಾಕ್ಸ್ ಹಾಕಿದ್ದಾರೆ ಇದುವರೆಗೂ. ಅರವತ್ತೈದು ಸಾವಿರ ಕೋಟಿ ಟ್ಯಾಕ್ಸ್ ಎಲ್ಲೋಯ್ತು ದುಡ್ಡು ಅಂದ್ರೆ? ದುಡ್ಡು ಎಲ್ಲೋಯ್ತು? ಈ ಸರ್ಕಾರದ ಸಾಧನೆ ಅಂತ ಹೇಳಿದ್ರೆ ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹಣವನ್ನ ನುಂಗಿ, ನಾನು ಅಧಿವೇಶನದಲ್ಲಿ ನಾನು ವಿರೋಧ ಪಕ್ಷದ ನಾಯಕನಾಗಿ ಪ್ರಶ್ನೆ ಮಾಡಿದಾಗ ಸ್ವತಃ ಮುಖ್ಯಮಂತ್ರಿ ಹೇಳಿದ್ದಾರೆ ನೂರ ಎಂಬತ್ತೇಳು ಕೋಟಿ ಅಲ್ಲ, ಎಂಬತ್ತೇಳು ಕೋಟಿ ಮಾತ್ರ ನುಂಗಿರೋದು ಯಾರು ಸರ್ಕಾರ. ಒಬ್ಬ ಮಂತ್ರಿನೂ ರಾಜೀನಾಮೆ ಆಯಿತು. ಅದು ಬಿಜೆಪಿಯ ವಿಧಾನಸಭೆ ಹೋರಾಟದಲ್ಲಿ ರಾಜೀನಾಮೆ ಆಯಿತು, ಜೈಲಿಗೂ ಹೋಗಾಯ್ತು. ಅದೇ ರೀತಿ ಅಬ್ಕಾರಿ ಆರು ಸಾವಿರ ಕೋಟಿ, ನಾನು ಮೂರು ಸಾವಿರ ಅಂತ ನಾವು ಎಸ್ಟಿಮೇಟ್ ಮಾಡಿದ್ವಿ. ಅಬ್ಕಾರಿ ಇಲಾಖೆಯ ಸಂಘ ಏನಿದೆ ಅವರು ಆರು ಸಾವಿರ ಕೋಟಿ, ಒಂದು ಒಬ್ಬೊಬ್ಬ ಡಿ ಸಿಗೆ ಎರಡೂವರೆ ಕೋಟಿ, ಒಬ್ಬೊಬ್ಬ ಡಿ ಸಿ, ಇನ್ಸ್ಪೆಕ್ಟರ್ಗಳಿಗೆ ಇಪ್ಪತ್ತೈದು ಲಕ್ಷ. ಕೊನೆ ಕಾನ್ಸ್ಟೇಬಲ್ಗೆ ನಾನು ಕೇಳಿದೆ, ಕಾನ್ಸ್ಟೇಬಲ್ಗೂ ಹದಿನೈದು ಲಕ್ಷ ಕೊಡ್ಬೇಕು. ಅದರಲ್ಲೂ ಸರ್ಚಿಂಗ್ ಹೋಗ್ತಾರಲ್ಲ ಅವ್ರಿಗೆ ಇನ್ನೂ ರೇಟ್ ಜಾಸ್ತಿ. ಅಂದ್ರೆ ಇಷ್ಟು ದಿನ ಸರ್ಕಾರಿ ಕಚೇರಿಗಳಲ್ಲಿ ಬರೀ ಕಾಗದ ಪತ್ರಗಳಿರ್ತಾ ಇದೆ. ಈಗ ಸರ್ಕಾರಿ ಕಚೇರಿಗಳಲ್ಲಿ ಹಣದ ಕಾಂಚಾಣ ಓಡಾಡ್ತಾ ಇದೆ. ಡೈರೆಕ್ಟ್ ಆಗಿ ಅಬಕಾರಿ ಸಚಿವ ಸಿಕ್ಕಾಕೊಂಡಿದ್ದಾರೆ. ಒಂದಲ್ಲ ನಾಲ್ಕು ವಿಡಿಯೋನ ವಿಧಾನಸಭೆಯಲ್ಲಿ ನಾನು ಪ್ರಸ್ತಾವ ಮಾಡಿದ್ದೆ, ನಾಲ್ಕು ಆಡಿಯೋಗಳನ್ನು ಪ್ರಸ್ತಾವ ಮಾಡಿದ್ದೆ. ಡಿ ಸಿನೇ ಹೇಳ್ತಾನೆ ಮಂತ್ರಿಗೆ ದುಡ್ಡು ಕೊಡ್ಬೇಕು, ಅವನ ಮಗನಿಗೆ ದುಡ್ಡು ಕೊಡ್ಬೇಕು. ಅಂದ್ರೆ ಸಾವಿರ ವರ್ಷದ ಸಾಧನೆಯಲ್ಲಿ ಇದನ್ನು ಒಂದು ಕಿರೀಟ ಅವ್ರಿಗೆ ಅಂತ ಅನ್ತಾರೆ. ಆಮೇಲೆ ಈ ಕಳ್ಳರು, ಈ Congress ಸಿನ ಕದೀಮರು ಆ ಗೃಹಲಕ್ಷ್ಮಿ ಹಣ ಕೊಡ್ತೀನಿ ಅಂತೇಳಿ ಐದು ಸಾವಿರ ಕೋಟಿ ಲೂಟಿ ಮಾಡ್ಬಿಟ್ಟವ್ರೆ. ಈ ವರ್ಷದ ಫೆಬ್ರವರಿ ಮತ್ತು ಮಾರ್ಚ್ ಅಲ್ಲಿ, ಫೆಬ್ರವರಿ ಮಾರ್ಚ್ ಎರಡು ತಿಂಗಳು ಎರಡೂವರೆ ಸಾವಿರ ಕೋಟಿ ಎರಡೂವರೆ ಸಾವಿರ ಕೋಟಿ ತಿಂಗಳಿಗೆ ಹಾಕ್ಬೇಕಾಗಿತ್ತು. ಕಾಣ ಮಾಡ್ಬಿಟ್ಟವ್ರೆ. ಇದುವರೆಗೂ ಗೊತ್ತಿಲ್ಲ. ಮಂತ್ರಿ ಕೇಳಿದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೇಳ್ತಾರೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕೇಳಿದ್ರೆ ಮಂತ್ರಿ ಮೇಲೆ ಹೇಳ್ತಾರೆ. ಡಿ ಕೆ ಶಿವಕುಮಾರ್ ಕೇಳಿದ್ರೆ ಪಾಪ ಹೆಣ್ಮಗಳು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡೋದು ಅಂತ ಡಿ ಕೆ ಶಿವಕುಮಾರ್ ಸಪೋರ್ಟ್ ಮಾಡ್ತಾರೆ. ಎಲ್ಲೋಯ್ತ ಹಣ, ಈ ಲೂಟಿ ಹಣ? ಇವತ್ತು ಅನ್ನಭಾಗ್ಯ ಏಳ್ನೂರ ಎಂಬತ್ತು ಕೋಟಿ ರೂಪಾಯಿ ಅನ್ನಭಾಗ್ಯದ್ದು ಒಂದು ತಿಂಗಳು ಕೊಟ್ಟೇ ಇಲ್ಲ, ದುಡ್ಡೇ ಕೊಟ್ಟಿಲ್ಲ. ಹೇಳಿದ್ರೆ ಮಂತ್ರಿ ಮುನಿಯಪ್ಪನವರು ನಾಳೆ ಬಾ ಅಂತಾರೆ. ಪ್ರತಿ ತಿಂಗಳು ಕೊಡ್ಬೇಕಾದ್ರೆ ಒಂದ್ ತಿಂಗಳು ಎದುರಿಸ್ಬಿಟ್ಟವ್ರೆ. ಅಂದ್ರೆ ಈ ಸರ್ಕಾರ ಪಾಪರಾಗಿದೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿಗಳು ಬೇಕಾ ನಿಮ್ಗೆ? ನಿಮ್ಮ ಸಾವಿರ ದಿನಗಳ ಸಾಧನೆ ಲೂಟಿಯಾಗಿದೆ. ಇವತ್ತು ಕೇಂದ್ರ ಸರ್ಕಾರ ರಸಗೊಬ್ಬರಗಳನ್ನ ಮುನ್ನೂರು ರೂಪಾಯಿ ನಾನೂರು ರೂಪಾಯಿಗೆ ರೈತರಿಗೆ ಕೊಡಬೇಕು ಅಂತ ಒಂದು ಮೂಟೆ ಕೊಡ್ತಾ ಇದ್ದಾರೆ. ಕಾಳ ಸಂತೆಯಲ್ಲಿ ಅದನ್ನ ಸಾವಿರ ಎರಡ್ ಸಾವಿರ ಮೂರ್ ಸಾವಿರ ಮಾರಾಟ ಆಗ್ತಾ ಇದೆ. ಮೊನ್ನೆನೂ ಕೂಡ ರೈಡ್ ಆಗಿದೆ, ಚಾಮರಾಜನಗರ ರೈಡ್ ಆಗಿದೆ, ಮಂಡ್ಯದಲ್ಲಿ ರೈಡ್ ಆಗಿದೆ, ಕೋಲಾರದಲ್ಲಿ ಆಗಿದೆ. ಕೋಟಿಗಟ್ಟಲೆ ಸ್ವತಃ ಈ ಸರ್ಕಾರನೇ, ಈ ಸರ್ಕಾರ ಕಮ್ಮಕ್ಕಿಲ್ಲ ಅಂದ್ರೆ ಇಷ್ಟೊಂದು ಅಕ್ರಮ ಹೆಂಗಾಗ್ತಾ ಇತ್ತು?
ಒಂದು
ಅಂದ್ರೆ ರೈತರು ಕೊಡುವಂತ ರಸಗೊಬ್ಬರನೇ ಲೂಟಿ ಮಾಡಕ್ಕೆ ಇಳಿದಿ ಇಳಿದಿದ್ದಾರೆ ಈ ಸರ್ಕಾರ.